ನೀವೇನಾದರೂ ನಿಮ್ಮ ಕೇಸಲ್ಲಿ ಏನು ಆಗ್ತಾ ಇದೆ ಅಂತ ತಿಳಿದೆ ಟೆನ್ಷನ್ ಆಗಿದ್ದೀರಾ? ಅಥವಾ ನ್ಯಾಯಾಲಯವು ನಿಮ್ಮ ಕೇಸನ್ನು ಮುಂದೆ ಯಾವ ಡೇಟಿಗೆ ಹಾಕಿದೆ ಅಂತ ತಿಳಿದೆ ಚಿಂತೆಗೊಳಗಾಗಿದ್ದೀರಾ? ಭಯಬೇಡ. ಈಗ ನಾವು ನಮ್ಮ ಮನೆಯಿಂದಲೇ ನಮ್ಮ ಕೇಸಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಆನ್ಲೈನಲ್ಲಿ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹೇಗೆ ಅಂತ ತಿಳಿಯೋದಕ್ಕೆ ಈ ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ. ಈ ಸಂಚಿಕೆಯಲ್ಲಿ ನಾವು ಈ ಕೋರ್ಟ್ಸ್ ಆ್ಯಪನ್ನು ಬಳಸಿ ನಮ್ಮ ಕೇಸಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಹೇಗೆ ಪಡ್ಕೊಳ್ಬೋದು ಅಂತ ನಾವು ನೋಡ್ತೇವೆ. ಈ ಕೋರ್ಟ್ಸ್ ಆ್ಯಪ್ ಅನ್ನೋದು ನಮಗೆ ನಮ್ಮ ಕೇಸಿನ ಬಗ್ಗೆ ಮಾಹಿತಿಯನ್ನು ಒದಗಿಸೋದಕ್ಕೆ ಒಂದು ಉತ್ತಮ ಮತ್ತು ಒಳ್ಳೆಯ ಸಾಧನವಾಗಿದೆ. ಮೊದಲನೆಯದಾಗಿ ನಾವು ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪಲ್ ಪ್ಲೇಸ್ಟೋರ್ಗೆ ಹೋಗಿ ಈ ಕೋರ್ಟ್ಸ್ ಆ್ಯಪನ್ನು ಡೌನ್ಲೋಡ್ ಮಾಡಬೇಕು. ಈ ಆ್ಯಪು ಉಚಿತವಾಗಿದೆ ಮತ್ತು ನಮ್ಮ ಕೇಸಿನ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡೋದಕ್ಕೆ ಸರ್ಕಾರದ ಕಡೆಯಿಂದ ಇರತಕ್ಕಂಥ ಒಂದು ಅಧಿಕೃತ ಆ್ಯಪ್ ಇದಾಗಿದೆ. ಈ ಆ್ಯಪನ್ನು ನಾವು ಡೌನ್ಲೋಡ್ ಮಾಡಿ ಓಪನ್ ಮಾಡಿದಾಗ ನಮಗೆ ಒಂದು ಮೆನು ಕಾಣಿಸುತ್ತೆ. ಆ ಮೆನುವಲ್ಲಿ ನಾವು ಕೇಸ್ ಸ್ಟೇಟಸನ್ನು ಆಯ್ಕೆ ಮಾಡಬೇಕು. ನಂತರ ನಾವು ನಮ್ಮ ರಾಜ್ಯ ಮತ್ತು ಜಿಲ್ಲೆಯನ್ನು ಕೂಡ ಆಯ್ಕೆ ಮಾಡಬೇಕು. ಉದಾಹರಣೆಗೆ ರಾಜ್ಯ ಅಂತ ನಾವಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿ ನಾವು ಕರ್ನಾಟಕ ಅಂತ ನಾವು ಸೆಲೆಕ್ಟ್ ಮಾಡಬೇಕು. ಜಿಲ್ಲೆ ಅಂತ ನಾವು ಕ್ಲಿಕ್ ಮಾಡಿ ನಮ್ಮ ಕೇಸು ಬೆಂಗಳೂರಲ್ಲಿದೆ ಅಂದರೆ ಬೆಂಗಳೂರು, ಬೆಂಗಳೂರು ಗ್ರಾಮೀಣದಲ್ಲಿದೆ ಅಂದರೆ ಬೆಂಗಳೂರು ಗ್ರಾಮೀಣ, ಚಿಕ್ಕಮಗಳೂರಲ್ಲಿದೆ ಅಂದರೆ ಚಿಕ್ಕಮಗಳೂರು ಅಂತ ನಾವು ಕ್ಲಿಕ್ ಮಾಡಿದ್ರೆ ನಂತರ ನಾವು ಆ ಕೇಸ್ ಸ್ಟೇಟಸ್ ಅಂತ ನಾವೇನು ಹೇಳಿದ್ವು ಅದ್ರ ಮೇಲೆ ಮತ್ತೆ ನಾವು ಒತ್ತಬೇಕಾಗುತ್ತೆ. ಆ ಕೇಸ್ ಸ್ಟೇಟಸನ್ನು ನಾವು ಒತ್ತಿದ ಕೂಡಲೇ ನಮಗೆ ಮೂರು ಮಾರ್ಗಗಳಲ್ಲಿ ಮಾಹಿತಿಯನ್ನು ಹುಡುಕಲಿಕ್ಕೆ ಅವಕಾಶ ಇದೆ. ಒಂದು, ಕೇಸ್ ನಂಬರ್ ಮೂಲಕ ಹುಡುಕ್ಬೋದು. ಎರಡನೇದು, ಪಾರ್ಟಿ ಹೆಸರನ್ನು ಇಟ್ಟು ನಾವು ಕೇಸನ್ನು ಹುಡುಕಬೋದು. ಮತ್ತು ಮೂರನೇದು, FIR ಸಂಖ್ಯೆಯನ್ನು ಇಟ್ಟು ಕೂಡ ನಾವು ಕೇಸನ್ನು ಹುಡುಕಬೋದು. ಈಗ ಮೊದಲನೇದಾಗಿ ಕೇಸ್ ನಂಬರ್. ಈಗ ನಮಗೆ ನಮ್ಮ ಕೇಸ್ ನಂಬರ್ ತಿಳಿದಿದೆ ಅಂತ ಹೇಳಿದಾಗ ನಾವು ಆ ಕೇಸ್ ನಂಬರನ್ನು ಒತ್ತಿದಾಗ ಅದು ನಮ್ಮ ಕೇಸ್ ನಂಬರನ್ನು ಕೇಳುತ್ತೆ. ಅಲ್ಲಿ ನಾವು ಆ ಕೇಸ್ ನಂಬರನ್ನು ಎಂಟ್ರಿ ಮಾಡ್ತೇವೆ. ನಂತರ ಈ ಕೇಸು ಯಾವ ವರ್ಷದಲ್ಲಿ ನೋಂದಣಿಯಾಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನಾವು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಮೂರನೆಯದು, ಈ ಕೇಸು ಯಾವ ಕೋರ್ಟಿನ ಮುಂದೆ ಇದೆ ಅನ್ನೋ ಮಾಹಿತಿಯನ್ನು ಕೂಡ ನಾವೆಲ್ಲ ಹಾಕಿ ಸರ್ಚ್ ಬಟನನ್ನು ಒತ್ತಿದ್ರೆ ನಮಗೆ ಅದು ಈ ಕೇಸಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡುತ್ತೆ. ಈ ಕೇಸು ಯಾವ ಡೇಟಿಗೆ ಹೋಗಿದೆ, ಹಿಂದೆ ಯಾವ ಡೇಟಲ್ಲಿ ಇತ್ತು ಮತ್ತು ಇದುವರೆಗೂ ಕೂಡ ಈ ಕೇಸು ನ್ಯಾಯಾಲಯದ ಮುಂದೆ ಯಾವ ಯಾವ ತಾರೀಕಲ್ಲಿ ಬಂದಿದೆ, ನ್ಯಾಯಾಲಯದ ಮುಂದೆ ಬಂದಿದೆ ಅನ್ನೋ ಎಲ್ಲ ಮಾಹಿತಿಯನ್ನು ನಮಗೆ ಅದು ಹೇಳುತ್ತೆ.
ಎರಡನೆಯದು, ನಮಗೆ ಪಾರ್ಟಿ ಹೆಸರು ಗೊತ್ತಿದೆ ಅಂತ ಹೇಳಿದ್ರೆ ನಾವು ಪಾರ್ಟಿ ಹೆಸರು ಅಂತ ನಾವು ಕ್ಲಿಕ್ ಮಾಡಿದಾಗ ಅಲ್ಲಿ ನಾವು ಪಾರ್ಟಿ ಹೆಸರನ್ನು ಹಾಕಬೇಕು. ಮತ್ತು ಯಾವ ವರ್ಷದಲ್ಲಿ ಕೇಸು ನೋಂದಣಿ ಆಗಿದೆ ಅಂತ ನಾವು ಹಾಕಿ ಸರ್ಚನ್ನ ಒತ್ತಿದಾಗ ಈ ಪಾರ್ಟಿಯ ಹೆಸರಲ್ಲಿ ಆ ವರ್ಷದಲ್ಲಿ ಯಾವ್ಯಾವ ಕೇಸುಗಳು ದಾಖಲಾಗಿದವೋ ಅದರ ಎಲ್ಲರ ಪಟ್ಟಿಯನ್ನು ಅದು ನಮಗೆ ಒಂದು ಲಿಸ್ಟ್ ಆಗಿ ಕೊಡುತ್ತೆ. ಆ ಲಿಸ್ಟನ್ನು ನಾವು ನಿಧಾನವಾಗಿ ನೋಡಿ ಗಮನಿಸಿದ್ರೆ ನಮ್ಮ ಕೇಸನ್ನು ನಾವು ಪತ್ತೆ ಹಚ್ಚಬಹುದು. ಮೂರನೆಯದು FIR ಸಂಖ್ಯೆ. ಸೊ ಈ FIR ಸಂಖ್ಯೆಯನ್ನು ಇಟ್ಟು ಕೂಡ ನಾವು ಆ ಮಾಹಿತಿಯನ್ನು, ನಮ್ಮ ಕೇಸನ್ನು ನಾವು ಪತ್ತೆ ಹಚ್ಚಲಿಕ್ಕೆ ಅದು ಸಹಾಯ ಮಾಡುತ್ತೆ. ಸ್ನೇಹಿತರೆ, ಈ ಕೋರ್ಟ್ಸ್ ಆ್ಯಪಲ್ಲಿ ಕೇವಲ ಡೇಟ್ ಮಾತ್ರ ಅಲ್ಲ, ನಮ್ಮ ಕೇಸು ನ್ಯಾಯಾಲಯದ ಮುಂದೆ ಯಾವ ಯಾವ ಡೇಟಿಗೆ ಬಂದಿದೆ ಅನ್ನೋ ಒಂದು ಪೂರ್ತಿ ಇತಿಹಾಸವನ್ನೇ ನಮಗೆ ಅದು ತೋರಿಸುತ್ತೆ. ಎರಡನೇದು, ಪ್ರತಿ ಸಲವೂ ಅದು ಕೋರ್ಟಿನ ಮುಂದೆ ಬಂದಾಗ ನ್ಯಾಯಾಧೀಶರು ಪ್ರತಿ ಡೇಟಲ್ಲಿ ಏನು ಮಾಡಿದ್ದಾರೆ, ಏನು ಅಬ್ಸರ್ವೇಷನ್ಸ್ ಮಾಡಿದ್ದಾರೆ, ಇದನ್ನು ಕೂಡ ನಮಗೆ ನೋಡೋಕ್ಕೆ ಸಿಗುತ್ತೆ. ಮೂರನೆಯದು, ಈ ಕೇಸುಗಳಲ್ಲಿ ನ್ಯಾಯಾಲಯವು ಯಾವ್ಯಾವ ಆರ್ಡರ್ಗಳನ್ನು ಪಾಸ್ ಮಾಡಿದೆ ಮತ್ತು ಆ ಆರ್ಡರ್ ಕಾಪಿಗಳು ಕೂಡ ನಮಗೆ ಸಿಗುತ್ತೆ. ಮೂರನೆಯದು, ಒಂದು ಕೇಸಲ್ಲಿ ಸಾಕ್ಷ್ಯಾಧಾರಗಳನ್ನು ನೀಡಲಾಗಿದೆ ಅಥವಾ ಸಾಕ್ಷಿಗಳನ್ನು ಎಕ್ಸಾಮಿನ್ ಮಾಡಲಾಗಿದೆ ಅಂತ ಹೇಳಿದಾಗ ಅದರ ಬಗ್ಗೆ ಕೂಡ ನಮಗೆ ಮಾಹಿತಿಯನ್ನು ಪಡೆಯಲಿಕ್ಕೆ ನಮಗೆ ಅವಕಾಶ ಇದೆ. ಮತ್ತು ಮುಖ್ಯವಾಗಿ ಈ ಕೋರ್ಟ್ಸ್ ಆ್ಯಪಲ್ಲಿ ನಮಗೆ ನಮ್ಮ ಕೇಸಿನ ಪೂರ್ತಿ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ನಮಗೆ ಒಂದು ಉತ್ತಮ ಸಾಧನವಾಗಿ ನಾವು ಬಳಕೆ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.